ಕುದುರೆಗೆರೆ ಜಾತ್ರೆ ಎಷ್ಟು ವರ್ಷಕ್ಕೊಂದ್ಸಲ ಮಾಡ್ತೀರಾ ಸರ್?
ಸರ್, ಇದು ಪ್ರತಿ ವರ್ಷವೂ ನಮ್ಮ ಕುದುರೆಗೆರೆ ಗ್ರಾಮದಲ್ಲಿ ಶ್ರೀ ಉರ್ಮಾರಮ್ಮ ದೇವಿ ಜಾತ್ರಾ ಮಹೋತ್ಸವ ಇದು. ಇದು ಎರಡು ಗ್ರಾಮ, ಇದು ಬೈನಹಳ್ಳಿ ಮತ್ತು ಕುದುರೆಗೆರೆ, ಎರಡು ಗ್ರಾಮ ಜಂಟಿ. ಆ ಉರ್ಮಾರಮ್ಮ ತಾಯಿ ಬಂದು ಬೈನಹಳ್ಳಿಯಿಂದ ಬಂದು ನಮ್ಮ ಕುದುರೆಗೆರೆ ಗ್ರಾಮದಲ್ಲಿ ಬಂದು ನೆಲೆಸಿರ್ತಾರೆ. ಆ ಅಮ್ಮನ ನೆಲೆಸಿರೋದ್ರಿಂದ ಅವರು ನಮಗೆ ಅರ್ಶಿನ ಕುಂಕುಮ ತಗೊಂಬಂದು ಕೊಡ್ತಾರೆ ಪ್ರತಿ ವರ್ಷ. ನಾವು ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ಎರಡು ಊರವರು ಜಂಟಿಯಾಗಿ ಗ್ರಾಮ ದೇವತೆಯನ್ನು ನಾವು ಪೂಜಿಸ್ತೀವಿ. ಉರ್ಮಾರಮ್ಮನಾದಮೇಲೆ ಆಂಜನೇಯನು, ಮುನೇಶ್ವರ, ಎಲ್ಲಮ್ಮ, ನಮ್ಮ ಗ್ರಾಮದಲ್ಲಿ ಎಷ್ಟು ದೇವತೆಗಳಿವೆ ಎಲ್ಲ ದೇವ್ರಿಗೂ ಆರತಿಗಳು ಮಾಡಿ, ದೀಪಗಳು ಮಾಡಿ, ಆಮೇಲೆ ಮರಿ ಅವ್ರವ್ರ ಮನೆಗಳಲ್ಲಿ ಕುರಿನ ಕಡಿದು ಆ ತಾಯಿಗೆ ಅರ್ಪಿಸ್ತಾರೆ. ಅರ್ಪಿಸಿ ಕಾಣಿಕೆಗಳನ್ನು ತೀರಿಸ್ತಾರೆ.
ಸರ್, ಇವಾಗ ಬೇರೆ ಊರುಗಳಲ್ಲಿ ಎಲ್ಲ ಕುಟುಂಬಗಳು ಸೇರಿ ಒಂದು ಕಡೆ ಊಟಗಳ ಅರೇಂಜ್ ಮಾಡ್ತಾರೆ ಸರ್.
ಇಲ್ಲ ಇಲ್ಲ, ಅದು ಅಂದರೆ ಅದು ಬಂಡೆಯವ್ರುಗಳು ಮಾಡಿದಾಗ ಹಂಗೆ ಮಾಡ್ತಾರೆ ಫ್ಯಾಮಿಲಿಗಳು.
ನಿಮ್ಮ
ಇದು ಗ್ರಾಮ ದೇವತೆಗಳು, ಇದು ಎಲ್ಲ ಜಾತಿ ಜನಾಂಗದವ್ರು ಇರ್ತಾರೆ. ಇದು ಆ ಥರ ಬರೋಲ್ಲ.
ಪ್ರತ್ಯೇಕವಾಗಿ ಅವರು
ಪ್ರತ್ಯೇಕವಾಗಿ ಅವ್ರವ್ರ ಮನೆಗಳಾಗೆ ಬಡವರು ಒಂದು ಕಡೆ ಮಾಡ್ತಾರೆ, ಸುಮಾರು ಇರೋರು ಮಾಡ್ತಾರೆ, ಅವ್ರವ್ರ ಇರ್ತಕ್ಕಂಗೆ ಮಾಡ್ತಾರೆ.
ನಿಮ್ಮ ಹೆಸರು ಸರ್?
ಸರ್, ಅಶ್ವಗೆರೆ ನರಸಪ್ಪನವ್ರು, ಊರುಗೌಡರು ನರಸಪ್ಪನವ್ರ ಮಗ ಅಶ್ವಥ್ ಅಂತ. ನಮ್ಮ ತಂದೆಯವರು, ನಮ್ಮ ತಾತನವರು ಊರು ಯಜಮಾನಿಕೆ ಕಾಲದಿಂದನೂ ಅನಾದಿ ಕಾಲದಿಂದ ಆ ದೇವಿ ಸೇವೆಯನ್ನು ಮಾಡ್ಕೊಂಡು ಬರ್ತಾವ್ರೆ. ಈಗ ನಮ್ಮ ತಂದೆಯವ್ರ ತೀರೋದ್ಮೇಲೆ ಈಗ ನಮ್ಮ ಚಿಕ್ಕಪ್ಪನವ್ರು ಊರುಗೌಡರು ಕೃಷ್ಣಪ್ಪನವ್ರು ಅಂತ ಅವ್ರು ಮಾಡ್ತಾಯಿದ್ರು. ಈಗ ಹಂಗೆ ಹಂಗೆ ಬೆಳ್ಕೊಂಡು ಬರ್ತಾನೇ ಇದೆ ಸರ್. ಗ್ರಾಮ ದೇವತೆ ಆವತ್ತಿಂದನೂ ತುಂಬ ದೇವಿ ಪವರ್ಫುಲ್ ದೇವರು. ಹಂಗಾಗಿ ಎಲ್ಲ ಸುತ್ತಮುತ್ತ ಊರು ಜನನೂ ಬರ್ತಾರೆ. ನಾವು ಬೈನಹಳ್ಳಿ, ಕುದುರೆಗೆರೆ ಎರಡು ಗ್ರಾಮದವರು ಆ ದೇವಿಗೆ ತುಂಬ ಅದ್ಧೂರಿಯಾಗಿ ದೇವಿಗೆ ಪೂಜೆಯನ್ನು ಮಾಡಿ, ಅಮ್ಮನಿಗೆ ನಾವು ಆರತಿಗಳನ್ನು ಮಾಡಿ, ನಾವು ಸೇವೆಯನ್ನು ಆ ತಾಯಿ ಕೃಪೆಗೆ ಪಾತ್ರ ಆಗ್ತೀವಿ. ಎಲ್ಲ ಎಲ್ಲ ನಾವೊಂದು ಸಿಂಪಲಾಗಿ ಸರ್, ಇವತ್ತು ಒಂದು ನಾವು ವರ್ಷ 2000 3000 ಜನಕ್ಕೆ ಮಾಡ್ತಿದ್ವಿ.
ಇವತ್ತು ನಿಮ್ಮ ಮನೆ ಎಷ್ಟು ಜನಕ್ಕೆ ಊಟ ವ್ಯವಸ್ಥೆ ಮಾಡಿದ್ದೀರಿ ಸರ್?
ಈ ವರ್ಷ ಒಂದು ಬರೀ 500 ಜನಕ್ಕೆ ಮಾತ್ರ ಮಾಡ್ತಾಯಿದ್ವಿ. ಹಾಗಾಗಿ ಒಂದು ಬರೋ ಬಡವರು ಬಗ್ಗರು ಯಾರು ಬಂದರೂ ಊಟ ಮಾಡಿ ಕಳಿಸ್ತೀವಿ ಸರ್. ಅದು ನಮ್ಮ ಪದ್ಧತಿ, ನಮ್ಮ ತಂದೆಯವ್ರ ಕಾಲದಿಂದ ಇದೇ ಪದ್ಧತಿ ನಮ್ಮದು.